ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ 93ರ PROMO. ಏ ಹುಡುಗಿ, ನೀನು ನಿದ್ದೆ ಮಾಡಿಲ್ಲ, ಸುಮ್ಮನೆ ನಟನೆ ಮಾಡ್ತಾ ಇದ್ದೀಯಾ ಅಂತ ನನಗೆ ಗೊತ್ತಾಗಿಲ್ಲ ಅಂದ್ಕೊಂಡ್ಯಾ? ಮಲಗಿದ ತಕ್ಷಣ ನಿದ್ದೆ ಮಾಡೋ ಹುಡುಗಿಯಲ್ಲ ಇದು ಅಂತ ನನಗೆ ಗೊತ್ತಿಲ್ವಾ? ವೇದಾಂತ್ ಸನ್ನಿಧಿಯ ಬಳಿ ಕೇಳಿದ. ಹೌದು, ಗೊತ್ತಿದ್ಮೇಲೆ ಕರೆಯೋದಲ್ವಾ? ನೀನು ಕಮ್ಮಿ ಏನೂ ಇಲ್ಲ, ನಿದ್ದೆ ಬಂದ ಹಾಗೆ ನಟನೆ ಮಾಡಿದ್ಯಾಕೆ? ಅವಳು ಬಿಡಲಿಲ್ಲ. ರಾತ್ರಿ ಲೇಟಾಗಿ ಬಂದಿದ್ದಕ್ಕೆ ನಿನ್ನ ಹತ್ರ ವಿಶೇಷವಾದ ರೀತಿಯಲ್ಲಿ ಸಾರಿ ಕೇಳೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ಅಮ್ಮ ಅವರು ನನ್ನ ಮೇಲೆ ತುಂಬ ಮುನಿಸಿಕೊಂಡಿದ್ರಲ್ಲ, ಅದಕ್ಕೆ ಸ್ವಲ್ಪ ಭಯ ಆಯಿತು, ಹಾಗೆ ಮಲ್ಕೊಂಡ್ಬಿಟ್ಟಿದ್ದೆ ವೇದಾಂತ್ ಹೇಳಿದ. ಈಗಲೂ ಅವನ ಹಿಡಿತ ಬಲವಾಗಿಯೇ ಇತ್ತು. ಸನ್ನಿಧಿ ಅವನನ್ನು ದೂರ ತಳ್ಳಲು ಪ್ರಯತ್ನ ಮಾಡುತ್ತಿದ್ದಳು. ಅವಳು ತನ್ನ ಬಳಿ ಬಾಗಿದ್ದು ತನಗೆ ಮುತ್ತಿಡಲೆಂದುಕೊಂಡಿದ್ದ ವೇದಾಂತ್. ಆದರೆ ಅವಳು ಹಿಂದೆ ಸರಿದಾಗ ಅವನಿಗೆ ತೀವ್ರ ನಿರಾಸೆಯಾಗಿತ್ತು. ನೀನಾಗಲೇ ನನಗೇನೋ ಕೊಡೋಕೆ ಮನಸ್ಸು ಮಾಡಿ ಆಮೇಲೆ ಬದಲಾಯಿಸ್ಕೊಂಡ್ಯಲ್ಲ, ಅದನ್ನು ಮೊದಲು ಕೊಡು, ಆಮೇಲೆ ನಿನ್ನ ಬಿಟ್ಬಿಡ್ತೀನಿ ಅವಳ ಬಳಿ ಹೇಳಿದ ವೇದಾಂತ್. ಅವಳು ಆಗಲೇ ಅವನ ಮುಖದತ್ತ ಬಾಗಿ ಮೂಸಿ ನೋಡಿದ್ದಳಲ್ಲ, ಮದ್ಯದ ವಾಸನೆ ಬಂದಿರಲಿಲ್ಲ. ಆದ್ದರಿಂದ ನೆಮ್ಮದಿಯಿಂದ ಮಲಗಲು ಹೊರಟಿದ್ದಳು. ಈಗ ಅವಳಿಗೆ ತುಸು ಧೈರ್ಯ ಬಂದಿತ್ತು. ಕಾರಣ ಅವನು ಡ್ರಿಂಕ್ಸ್ ತೆಗೆದುಕೊಳ್ಳಲಿಲ್ಲ. ಅವನಿಂದ ಯಾವ ವಿಷಯವನ್ನು ಮುಚ್ಚಿಡುತ್ತಿರಲಿಲ್ಲ, ನೇರವಾಗಿ ಹೇಳಿಬಿಡುತ್ತಿದ್ದಳು. ಇಂದು ಹಾಗೆ ಮಾಡಿದಳು. ಅದಾ, ರಾಯರು ಡ್ರಿಂಕ್ಸ್ ಪಾರ್ಟಿಗೆ ಅಂತ ಹೋಗಿದ್ರಲ್ಲ, ಎಲ್ಲಾದರೂ ತಲೆಗೆ ಏರ್ಕೊಂಡು ಬಂದಿದ್ದೀರಾ ಅಂತ ಚೆಕ್ ಮಾಡ್ತಾ ಇದ್ದೆ. ಹಾಗನ್ನುವಾಗ ಅವಳ ಮುಖದಲ್ಲಿ ಮಂದಹಾಸ ಮಿನುಗುತ್ತಿತ್ತು. ಆಮ್, ನನ್ನ ಮೇಲೆ ಈ ಅಪನಂಬಿಕೆ ಯಾವಾಗಿಂದ ಶುರುವಾಯಿತು? ನಾನವತ್ತೇ ನಾನು ಡ್ರಿಂಕ್ಸ್ ಮುಟ್ಟಲ್ಲ ಅಂತ ಹೇಳಿದ್ನಲ್ಲ, ಆದರೂ ನನ್ನ ಮೇಲೆ ನಂಬಿಕೆ ಇಲ್ವಾ? ತನ್ನ ಹಿಡಿತ ಇನ್ನೂ ಬಿಗಿ ಮಾಡಿದ ಅವಳಿಗೆ ನೋಯಲಾರಂಭಿಸಿತ್ತು. ಬಿಡ್ತೀಯೋ ಇಲ್ವೋ ನನ್ನ? ತುಸು ಜೋರಾಗಿಯೇ ಕೇಳಿದಳು ಸನ್ನಿಧಿ. ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. Thank you for watching.